ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗಬಹುದು ಅಂತೇಳಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಪಕ್ಷ ಕೊಟ್ಟ ಜವಾಬ್ದಾರಿಯನ್ನ ನಾನು ನಿಭಾಯಿಸ್ತೇನೆ ಅಂತ ಪರೋಕ್ಷವಾಗಿ ಸಚಿವ ಸ್ಥಾನದ ಆಕಾಂಕ್ಷೆಯನ್ನು ಹೊರಹಾಕಿದ್ದಾರೆ ಮಂತರ್. ನಾನು ಯಾರ ಪರವೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಪರ. ಶಾಸಕನಾಗಿ ಕೆಲಸವನ್ನ ನಾನು ನಿಭಾಯಿಸ್ತೇನೆ, ಹೈಕಮಾಂಡ್ ನೀಡುವಂತ ಜವಾಬ್ದಾರಿಯನ್ನ ತೆಗೆದುಕೊಳ್ತೇನೆ. ಮಡಿಕೇರಿಯಲ್ಲಿ ಕಾಂಗ್ರೆಸ್ ಶಾಸಕ Mantar Gowda ಕೊಟ್ಟಿರುವಂತ ಹೇಳಿಕೆ ಇದು. ಇಂಡೈರೆಕ್ಟ್ ಆಗಿ ನಾನು ಕೂಡ ಸಚಿವನಾಗ್ತೇನೆ, ನನಗೂ ಕೂಡ ಸಚಿವನಾಗುವಂತ ಆಸೆ ಇದೆ ಅಂತೇಳಿ ಶಾಸಕ Mantar Gowda ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾಳೆ ಒಂದ್ ದಿವಸ ಕಾಯಿರಿ ನೋಡೋಣ ಏನಾಯ್ತದೆ ಅಂತ, ಯಾರ್ಯಾರು ಏನಾಯ್ತಾರೆ ಅಂತ ನಮಗೂ ಗೊತ್ತಿಲ್ಲ. ನಿಮ್ ಮುಖಾಂತರ ನಾವು ಕೇಳ್ಕೋಬೇಕು. ನನ್ಗೆ ಗೊತ್ತಿರಂಗೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದೇ ಫೈನಲ್. ಮಂತರ್ ಏನ್ ಹೇಳ್ತಾರೋ ಮುಖ್ಯ ಅಲ್ಲ, ಇನ್ನೊಬ್ರು ಏನ್ ಹೇಳ್ತಾರೆ ಮುಖ್ಯ ಅಲ್ಲ. ಅದಕ್ಕೋಸ್ಕರ ಹೈಕಮಾಂಡ್ ನಮ್ಮ ಪಾರ್ಟಿ ಯಾರು ಯಾವ ರೀತಿಲಿ ಸೂಕ್ಷ್ಮ ಮಾರ್ಗದರ್ಶಕರು, ಎಲ್ಲಾ ಶಾಸಕರು ಎಲ್ಲಾ ಕಾರ್ಯಕರ್ತರು ಅವ್ರ ಪರ ನಿಲ್ತೀವಿ.
ಸಚಿವರ ಪರ ಮಾತಾಡ್ತಾರೆ, ನೀವು ಯಾರ ಪರ ಮಾತಾಡ್ತೀರಾ?
ಅಣ್ಣ, ನಾನು ಕಾಂಗ್ರೆಸ್ ಪರ. ಯಾರು ಹೈಕಮಾಂಡ್ ಹೇಳ್ತಾರೆ ಅವ್ರಿಗೆ ನಾವು ಜೈ ಅಂತೀವಿ ಅಷ್ಟೇ. ನಮ್ಗೆ ಅದ್ರ ಬಿಟ್ರೆ ಏನಿಲ್ಲ. ಯಾರಿಗೆ ನಾ ಮುಖ್ಯಮಂತ್ರಿ ಅಂದ್ಕೊಂಡೆ ಇಲ್ಲಪ್ಪ, ಪಾರ್ಟಿ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ನಾವು ಮಾಡ್ತೀವಿ. ನಾಳೆ ಒಂದ್ ದಿವಸ ಕಾಯಿರಿ ನೋಡೋಣ ಏನಾಯ್ತದೆ ಅಂತ, ಯಾರ್ಯಾರು ಏನಾಯ್ತಾರೆ ಅಂತ ನಮಗೂ ಗೊತ್ತಿಲ್ಲ. ನಿಮ್ ಮುಖಾಂತರ ನಾವು ಕೇಳ್ಕೋಬೇಕು. ನನ್ಗೆ ಗೊತ್ತಿರಂಗೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದೇ ಫೈನಲ್. ಮಂತರ್ ಏನ್ ಹೇಳ್ತಾರೋ ಮುಖ್ಯ ಅಲ್ಲ, ಇನ್ನೊಬ್ರು ಏನ್ ಹೇಳ್ತಾರೆ ಮುಖ್ಯ ಅಲ್ಲ. ಅದಕ್ಕೋಸ್ಕರ ಹೈಕಮಾಂಡ್ ನಮ್ಮ ಪಾರ್ಟಿ ಯಾರು ಯಾವ ರೀತಿಲಿ ಸೂಕ್ಷ್ಮ ಮಾರ್ಗದರ್ಶಕರು, ಎಲ್ಲಾ ಶಾಸಕರು ಎಲ್ಲಾ ಕಾರ್ಯಕರ್ತರು ಅವ್ರ ಪರ ನಿಲ್ತೀವಿ.
ಸಚಿವರ ಪರ ಮಾತಾಡ್ತಾರೆ, ನೀವು ಯಾರ ಪರ ಮಾತಾಡ್ತೀರಾ?
ಅಣ್ಣ, ನಾನು ಕಾಂಗ್ರೆಸ್ ಪರ. ಯಾರು ಹೈಕಮಾಂಡ್.